ಬೆಳಗಾವಿಯಲ್ಲಿ ಸಂಭಾಜಿ ಪಾಟೀಲ್ ಪ್ರತಿಮೆ ಅನಾವರಣದ ಜಟಾಪಟಿ ಮುಂದುವರೆದಿದೆ. ಸಂಭಾಜಿ ಪ್ರತಿಮೆ ಅನಾವರಣಕ್ಕೆ ಅಂತಿಮ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಸಂಜೆ 5ಕ್ಕೆ ಅನಾವರಣ ಅಂತ ಶಾಸಕ ಅಭಯ್ ಪಾಟೀಲ್ ಹೇಳಿದ್ರು. ಇದೀಗ ಶಾಸಕರ ನೂರಾರು ಬೆಂಬಲಿಗರು ಸ್ಥಳಕ್ಕೆ ಆಗಮಿಸಿದ್ದಾರೆ. ಬೆಳಗಾವಿ ಅನಗೋಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ. ಮುನ್ನೆಚ್ಚರಿಕಾ ಕ್ರಮವಾಗಿ ನೂರಾರು ಪೊಲೀಸರ ಬಿಗಿ ಭದ್ರತೆಯನ್ನು ಒದಗಿಸಲಾಗಿದೆ. ಜಿಲ್ಲಾಡಳಿತದ ವಿರೋಧದ ನಡುವೆಯೂ ಮೂರ್ತಿ ಅನಾವರಣ ಘೋಷಣೆ ಮಾಡಿದ್ದ ಅಭಯ್ ಪಾಟೀಲ್ ಪ್ರತಿಮೆ ಅನಾವರಣಕ್ಕೆ ಶ್ರೀರಾಮ ಸೇನೆ ಹಿಂದೂಸ್ತಾನ್ ಮುಖ್ಯಸ್ಥ ರಮಾಕಾಂತ್ ಕೊಂಡುಸ್ಕರ್ ಆಕ್ಷೇಪ ವ್ಯಕ್ತಪಡಿಸಿದ್ರು. ಛತ್ರಪತಿ ಸಂಭಾಜಿ ಮೂರ್ತಿ ಭವನಕ್ಕೆ ಲೈಟಿಂಗ್, ಧ್ವಜ ಇವೆಲ್ಲವನ್ನು ಕೂಡ ಅಳವಡಿಕೆ ಮಾಡಲಾಯಿತು. ಈ ವೇಳೆ ಶಾಸಕ ಅಭಯ್ ಪಾಟೀಲ್ ಹಾಗೂ ಕೊಂಡುಸ್ಕರ್ ಬೆಂಬಲಿಗರ ನಡುವೆ ವಾಗ್ವಾದ ನಡೆದಿತ್ತು. ಹಾಗಾಗಿ ಸ್ಥಳದಲ್ಲಿ ಸ್ವಲ್ಪ ಮಟ್ಟಿಗಿನ ಉದ್ವಿಗ್ನ ವಾತಾವರಣ ನಿರ್ಮಾಣ ಆಗಿತ್ತು. 7 KSRP ವಾಹನಗಳು, ACP, 3 ಸಿಪಿಐಗಳ ನೇತೃತ್ವದಲ್ಲಿ ಇದೀಗ ಸ್ಥಳಕ್ಕೆ ಭದ್ರತೆಯನ್ನು ಒದಗಿಸಲಾಗಿದೆ. 21 ಅಡಿ ಎತ್ತರದ ಛತ್ರಪತಿ ಸಂಭಾಜಿ ಪಾಟೀಲ್ರ ಪುತ್ಥಳಿ ಅನಾವರಣದ ವಿಚಾರಕ್ಕೆ ಗೊಂದಲ. ಬೆಳಗಾವಿಯಲ್ಲಿ ಸಂಭಾಜಿ ಪಾಟೀಲ್ರ ಪ್ರತಿಮೆ ಅನಾವರಣ ವಿಚಾರವಾಗಿ ಸಾಕಷ್ಟು ಗೊಂದಲ ಎರಡು ಪಂಗಡಗಳ ನಡುವೆ ಉಂಟಾಗಿದೆ. ಸೊ ಏನಿದೆ ಪರಿಸ್ಥಿತಿ ತಿಳ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಮೈಲಾರಿ ಲೈವ್ ಕನೆಕ್ಟ್ ಆಗಿದ್ದಾರೆ. ಮೈಲಾರಿ, ಈಗ ಅಲ್ಲಿ ಎಡಮಾಟಿನ್ ಕೂಡ ಆಗಮಿಸಿದ್ದನ್ನ ನಾವು ನೋಡಿದ್ವಿ. ಹಾಗೇನೆ ಪೊಲೀಸ್ ಬಿಗಿ ಭದ್ರತೆ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಯಾವ ಕಾರಣಕ್ಕೆ ಇಷ್ಟೊಂದು ಗೊಂದಲ ಉಂಟಾಗ್ತಾ ಇದೆ? ಇದನ್ನ ಸಾಮರಸ್ಯದ ರೀತಿಯಲ್ಲಿ ಬಗೆಹರಿಸೋದಕ್ಕೆ ಸಾಧ್ಯ ಇಲ್ವಾ ಅಥವಾ ಪ್ರಯತ್ನಗಳಾಗ್ತಾ ಇಲ್ವಾ? ಏನ್ ನಡೆದಿದೆ ಆಕ್ಚುಲಿ?
ಖಂಡಿತ ಶ್ರೀಲಕ್ಷ್ಮಿ, ಇಲ್ಲಿ ಪ್ರಮುಖವಾಗಿ ಬೆಳಗಾವಿಯ ಜಿಲ್ಲಾಡಳಿತದ ಅನುಮತಿಯ ನಿರಾಕರಣ ನಡುವೆ ಕೂಡ ಈಗ ಅಂತಿಮ ಹಂತದ ಸಿದ್ಧತೆ ಅಂದರೆ ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿ ಅನಾವರಣ ಕೂಡ ಸಿದ್ಧತೆ ಆಗಿರುವಂಥದ್ದು ದೃಶ್ಯದಲ್ಲಿ ಗಮನಿಸಬಹುದು. ಇದೇ ಒಂದು ಮೂರ್ತಿ ಅನಾವರಣಕ್ಕಾಗಿ ಇಬ್ಬರು ನಾಯಕರ ನಡುವೆ ಪೈಪೋಟಿ ಕೂಡ ಇರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಶಾಸಕ ಅಭಯ್ ಪಾಟೀಲ್ ಮತ್ತು ಏನು ಹಿಂದೂಸ್ತಾನ್ ಶ್ರೀರಾಮ್ ಸೇನೆ ಹಿಂದೂಸ್ತಾನ್ನ ಮುಖ್ಯಸ್ಥ ಆಗಿರುವಂಥ ಕೊಂಡುಸ್ಕರ್ ಬೆಂಬಲಿಗರು ಮತ್ತು ಅವರ ನಡುವೆ ಕೂಡ ಫೈಟ್ ಆಗಿತ್ತು. ಇದರಲ್ಲಿ ಕ್ರೆಡಿಟ್ ವಾರ್ ಅಂದರೆ ನಾನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇಲ್ಲಿ ಕ್ರೆಡಿಟ್ ವಾರ್ ಕೂಡ ಇರುವಂಥದ್ದು. ಕಳೆದ 4-5 ದಿನಗಳಿಂದ ಕೂಡ ಇದೊಂದು ಜಟಾಪಟಿ ಕೂಡ ಇರುವಂಥದ್ದು ದೃಶ್ಯದಲ್ಲಿ ಗಮನಿಸಬಹುದು. ಅಂತಿಮ ಹಂತದ ಸಿದ್ಧತೆ ಕೂಡ ಆಗಿರುವಂಥದ್ದು. ಏನು ಛತ್ರಪತಿ ಶಿವಾಜಿ ಮಹಾರಾಜರ ಏನು ಪುತ್ಥಳಿದೆ, ಪುತ್ಥಳಿಗೂ ಕೂಡ ಈಗಾಗಲೇ ಏನು ಹೂವಿನ ಹಾರವನ್ನು ಹಾಕಿದ್ದಾರೆ, ಪುಷ್ಪಾಲಂಕಾರವನ್ನು ಮಾಡಿದ್ದಾರೆ. ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಈಗ ಸ್ಥಳದಲ್ಲಿ ನಿಯೋಜನೆ ಮಾಡಿರುವಂಥದ್ದು ದೃಶ್ಯದಲ್ಲಿ ಗಮನಿಸಬಹುದು. ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಏನು ಜನರು ಜಮಾಯಿಸಿದ್ದಾರೆ. ಒಂದು ಕಡೆ ಕೊಂಡೋಸ್ಕರ್ ಬೆಂಬಲಿಗರು ಇದಕ್ಕೆ ವಿರೋಧವನ್ನು ಕೂಡ ಮಾಡಿದ್ರು. ಹಾಗಾಗಿ ಏನು ಬಿಗಿ ಪೊಲೀಸ್ ಬಂದರೆ ಹೆಚ್ಚಿನ ಭದ್ರತೆಯನ್ನ ಕೂಡ ಇಲ್ಲಿ ನಿಯೋಜಿಸಲಾಗಿದೆ. ಸುಮಾರು 8ಕ್ಕೂ ಅಧಿಕ ಇಲ್ಲಿ ಪೊಲೀಸ್ KSRP ವಾಹನಗಳನ್ನು ಕೂಡ ಬೀಡು ಬಿಟ್ಟಿದ್ದಾವೆ ಮತ್ತು ವಿರೋಧ ವ್ಯಕ್ತಪಡಿಸಿದ್ರಿಂದ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಂಡಿತ್ತು. ಆದರೆ ನಾ ಯಾವುದೇ ಕಾರಣಕ್ಕೂ ಮೂರ್ತಿ ಅನಾವರಣವನ್ನ ಮಾಡೇ ತೀರ್ತೀನಿ ಅನ್ನೋ ನಿಟ್ಟಿನಲ್ಲಿ ಶಾಸಕ ಅಭಯ್ ಪಾಟೀಲ್ ಇದ್ರು. ಅದೇ ರೀತಿಯಾಗಿ ಏನು ಆನೆಗೊಳದ ಟೋಲ್ ನಾಕಾದಿಂದ ಕೂಡ ಈಗ ಶೋಭಾಯಾತ್ರೆ ಆರಂಭ ಆಗುತ್ತೆ. ಇದೇ ಏನು ಪಾಲಿಕೆ ಇದೆ, ಇದೇ ಪಾಲಿಕೆ ಮೂಲಕ ಶೋಭಾಯಾತ್ರೆ ಆಗುತ್ತೆ. ಅಲ್ಲಿಂದ ಕೂಡ ಮಹಾರಾಷ್ಟ್ರದ ಏನು ಛತ್ರಪತಿ ಶಿವಾಜಿ ಮಹಾರಾಜರ ವಂಶಸ್ಥರು ಬರ್ತಾರೆ. ಜೊತೆಗೆ ಮಹಾರಾಷ್ಟ್ರದ ಮಂತ್ರಿ ಕೂಡ ಈ ಒಂದು ಕಾರ್ಯಕ್ರಮ ಕೂಡ ಬರ್ತಾರೆ. ಇದರಲ್ಲಿ ಪ್ರಮುಖವಾಗಿ ಜಟಾಪಟಿಗೆ ಕಾರಣ ಏನಂದ್ರೆ ಇದು ಏನು ಮೇಯರ್ ಅವರ ವಿಶೇಷವಾದಂಥ ಅನುದಾನದಡಿ ನಿರ್ಮಾಣವಾದಂಥ ಸುಮಾರು 39 ಲಕ್ಷ ರೂಪಾಯಿ ಏನು ಅನುದಾನದಡಿ ನಿರ್ಮಾಣ ಆಗಿತ್ತು. ಹೀಗಾಗಿ ಇವರಿಗೆ ಏನು ಶಾಸಕ ಅಭಯ್ ಪಾಟೀಲ್ ಅವರು ಏನು ಸರ್ಕಾರಕ್ಕೆ ಕ್ರೆಡಿಟ್ ಕೊಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಫೈಟಿಂಗ್ ಮಾಡಿದ್ರೆ, ಇವು ಅಭಯ್ ಪಾಟೀಲ್ಗೆ ಇದನ್ನ ಕ್ರೆಡಿಟ್ ಸಲ್ಲಬಾರ್ದು ಅನ್ನೋ ನಿಟ್ಟಿನಲ್ಲಿ ಈ ರೀತಿಯಾಗಿ ಗೊಂದಲದಿಂದಾಗಿ ಇಷ್ಟೆಲ್ಲ ಕಾರಣ ಆಗಿರುವಂಥದ್ದು. ಆದರೆ ಈಗ ಸದ್ಯ ಅನಾವರಣ ಕೂಡ ಸಾಕಷ್ಟು ಸಿದ್ಧತೆ ಕೂಡ ಆರಂಭ ಆಗಿರುವಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮೂರ್ತಿ ಅನಾವರಣ ಆಗುತ್ತೆ ಮತ್ತು ಯಾವುದೇ ರೀತಿಯಾದಂಥ ಸಮಸ್ಯೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಇಲ್ಲಿ ಸ್ಥಳದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ನಿಯೋಜನೆ ಮಾಡಿದ್ದಾರೆ. ಮತ್ತು ಪ್ರಮುಖವಾಗಿ ಬೆಳಗಾವಿಯ ಏನು ಎಡಮಾಟಿನವರ ನೇತೃತ್ವದಲ್ಲಿ ಬಂದೋಬಸ್ತನ್ನು ಕೂಡ ನಾವು ಮಾಡಿರುವಂಥದ್ದು ಮತ್ತು ಇದರ ಜೊತೆಗೆ ಶೋಭಾಯಾತ್ರೆ ಕೂಡ ಈಗಾಗಲೇ ಆರಂಭ ಕೂಡ ಆಗಿರುವಂಥದ್ದು. ಶ್ರೀಲಕ್ಷ್ಮಿ.
ಮೈಲಾರಿ, ಇನ್ನು ಕ್ರೆಡಿಟ್ ಪಾಲಿಟಿಕ್ಸ್ ಯಾವ ರೀತಿನಲ್ಲಿ ಪ್ರತಿಮೆ ಅನಾವರಣದ ವಿಚಾರದಲ್ಲಿ ಬೆಳಗಾವಿನಲ್ಲಿ ಮೈದಾಳಿದೆ, ಆ ಬಗ್ಗೆ ಇನ್ನೊಂದಿಷ್ಟು ಎಲಾಬ್ರೇಟ್ ಆಗಿ ಹೇಳ್ಬೋದಾ?
ಖಂಡಿತ ಶ್ರೀಲಕ್ಷ್ಮಿ, ಪ್ರಮುಖವಾಗಿ ಈ ಶಿವಾಜಿ ಪುತ್ಥಳಿ ಏನಿದೆ ಇದು ಗಮನಿಸ್ಬೋದು. ಸುಮಾರು 21 ಅಡಿ ಎತ್ತರದ ಮೂರ್ತಿ ಇರುವಂಥದ್ದು. ಕಳೆದ ಮೇಯರ್ ಶೋಭಾ ಸೋಮನಾಥ್ ಅವರ ನೇತೃತ್ವ ಅಂದರೆ ಅವರ ವಿಶೇಷ ಅನುದಾನದಲ್ಲಿ 39 ಲಕ್ಷ ರೂಪಾಯಿ ಅನುದಾನದಲ್ಲಿ ಈ ಒಂದು ಪುತ್ಥಳಿಯನ್ನ ಅಂದ್ರೆ ಇಲ್ಲಿ ಸ್ಥಳ ಇರುವಂತ ಏನು ಸಮುದಾಯ ಭವನ ಜೊತೆಗೆ ಅದನ್ನ ಕೂಡ ಇಲ್ಲಿ ನಿರ್ಮಾಣವನ್ನ ಮಾಡಿದ್ರು. ಆದ್ರೆ ಇದು ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಬರುತ್ತೆ. ಪ್ರೋಟೋಕಾಲ್ ಪ್ರಕಾರ ಇದು ಶಾಸಕ ಅಭಯ್ ಪಾಟೀಲ್ಗೂ ಬರೋದಿಲ್ಲ ಮತ್ತು ಜೊತೆಗೆ ಇದು ಸರ್ಕಾರಕ್ಕೂ ಬರೋದಿಲ್ಲ. ಹೀಗಾಗಿ ನಾವು ಮೇಯರ್ನಲ್ಲಿ ಈ ಸಾಕಷ್ಟು ಅಂದ್ರೆ bjp ಆಡಳಿತ ಇರುವಂತ ಪಾಲಿಕೆ ಆಡಳಿತ ಇದೆ, ಹೀಗಾಗಿ ನಾವೇ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ರೀತಿ ತರಾತುರಿಯಾಗಿ ಮಾಡ್ತಿದ್ದಾರೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇದ್ರೆ ಮತ್ತು ಸರ್ಕಾರದಿಂದ ಆಗಿದೆ ಇದು, ನಾವೇ ಮಾಡಬೇಕು, ರಾಜ್ಯ ಸರ್ಕಾರ ನಮ್ಮದೇ ಇದೆ ಅನ್ನೋ ನಿಟ್ಟಿನಲ್ಲಿ ಕೂಡ ಸರ್ಕಾರದ ಪ್ರತಿನಿಧಿಗಳು ಕೂಡ ಇದನ್ನ ಮಾಡ್ತಿದ್ದಾರೆ ಅನ್ನೋ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ. ಹಾಗಾಗಿ ಏನು ಕೊಂಡುಸ್ಕರ್ ಬೆಂಬಲಿಗರು ಇಲ್ಲಿ ಸರ್ಕಾರದ ಮೂಲಕ ಅಥವಾ ಏನು ಒತ್ತಡ ಹೇರುವ ಕೆಲಸವನ್ನ ಮಾಡಿದ್ರು ಮತ್ತು ಅನುಮತಿಗೆ ನಿರಾಕರಣೆ ಕೂಡ ಮಾಡಿದ್ರು. ಆದ್ರೆ ಅದಕ್ಕೆ ಶಡ್ಡನ್ನ ಹೊಡೆದಂತ ಶಾಸಕ ಅಭಯ್ ಪಾಟೀಲ್ ಅವರು ನಾನು ಯಾವುದೇ ಕಾರಣಕ್ಕೂ ಇದನ್ನ ಬಿಡೋದಿಲ್ಲ, ಅನಾವರಣ ಮಾಡೇ ಸಿದ್ಧ ಅನ್ನೋ ನಿಟ್ಟಿನಲ್ಲಿ ಕೂಡ ಹೇಳಿಕೆಯನ್ನು ಕೊಟ್ಟಿದ್ರು. ಅದರಂತೆ ಇವತ್ತು ಕೂಡ ಅದ್ದೂರಿಯಾಗಿ ಕಾರ್ಯಕ್ರಮವನ್ನ ಮಾಡ್ತಿದ್ದಾರೆ ಮತ್ತು ಶೋಭಾಯಾತ್ರೆ ಕೂಡ ಮಾಡ್ತಿರುವಂತದ್ದು. Srilakshmi.
Right, thank you Mailari ಡೀಟೇಲ್ಸ್ಗಾಗಿ.
ಅನಾವರಣ ಕೂಡ ಸಾಕಷ್ಟು ಸಿದ್ಧತೆ ಕೂಡ ಆರಂಭ ಆಗಿರುವಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮೂರ್ತಿ ಅನಾವರಣ ಆಗುತ್ತೆ ಮತ್ತು ಯಾವುದೇ ರೀತಿಯಾದಂಥ ಸಮಸ್ಯೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಇಲ್ಲಿ ಸ್ಥಳದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ನಿಯೋಜನೆ ಮಾಡಿದ್ದಾರೆ. ಮತ್ತು ಪ್ರಮುಖವಾಗಿ ಬೆಳಗಾವಿಯ ಏನು ಎಡಮಾಟಿನವರ ನೇತೃತ್ವದಲ್ಲಿ ಬಂದೋಬಸ್ತನ್ನು ಕೂಡ ನಾವು ಮಾಡಿರುವಂಥದ್ದು ಮತ್ತು ಇದರ ಜೊತೆಗೆ ಶೋಭಾಯಾತ್ರೆ ಕೂಡ ಈಗಾಗಲೇ ಆರಂಭ ಕೂಡ ಆಗಿರುವಂಥದ್ದು. ಶ್ರೀಲಕ್ಷ್ಮಿ.
ಮೈಲಾರಿ, ಇನ್ನು ಕ್ರೆಡಿಟ್ ಪಾಲಿಟಿಕ್ಸ್ ಯಾವ ರೀತಿನಲ್ಲಿ ಪ್ರತಿಮೆ ಅನಾವರಣದ ವಿಚಾರದಲ್ಲಿ ಬೆಳಗಾವಿನಲ್ಲಿ ಮೈದಾಳಿದೆ, ಆ ಬಗ್ಗೆ ಇನ್ನೊಂದಿಷ್ಟು ಎಲಾಬ್ರೇಟ್ ಆಗಿ ಹೇಳ್ಬೋದಾ?
ಖಂಡಿತ ಶ್ರೀಲಕ್ಷ್ಮಿ, ಪ್ರಮುಖವಾಗಿ ಈ ಶಿವಾಜಿ ಪುತ್ಥಳಿ ಏನಿದೆ ಇದು ಗಮನಿಸ್ಬೋದು. ಸುಮಾರು 21 ಅಡಿ ಎತ್ತರದ ಮೂರ್ತಿ ಇರುವಂಥದ್ದು. ಕಳೆದ ಮೇಯರ್ ಶೋಭಾ ಸೋಮನಾಥ್ ಅವರ ನೇತೃತ್ವ ಅಂದರೆ ಅವರ ವಿಶೇಷ ಅನುದಾನದಲ್ಲಿ 39 ಲಕ್ಷ ರೂಪಾಯಿ ಅನುದಾನದಲ್ಲಿ ಈ ಒಂದು ಪುತ್ಥಳಿಯನ್ನು ಅಂದರೆ ಇಲ್ಲಿ ಸ್ಥಳ ಇರುವಂಥ ಏನು ಸಮುದಾಯ ಭವನ ಜೊತೆಗೆ ಅದನ್ನು ಕೂಡ ಇಲ್ಲಿ ನಿರ್ಮಾಣವನ್ನು ಮಾಡಿದ್ರು. ಆದರೆ ಇದು ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಬರುತ್ತೆ. ಪ್ರೋಟೋಕಾಲ್ ಪ್ರಕಾರ ಇದು ಶಾಸಕ ಅಭಯ್ ಪಾಟೀಲ್ಗೂ ಬರೋದಿಲ್ಲ ಮತ್ತು ಜೊತೆಗೆ ಇದು ಸರ್ಕಾರಕ್ಕೂ ಬರೋದಿಲ್ಲ. ಹೀಗಾಗಿ ನಾವು ಮೇಯರ್ನಲ್ಲಿ ಈ ಸಾಕಷ್ಟು ಅಂದರೆ BJP ಆಡಳಿತ ಇರುವಂಥ ಪಾಲಿಕೆ ಆಡಳಿತ ಇದೆ, ಹೀಗಾಗಿ ನಾವೇ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ರೀತಿ ತರಾತುರಿಯಾಗಿ ಮಾಡ್ತಿದ್ದಾರೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇದ್ರೆ ಮತ್ತು ಸರ್ಕಾರದಿಂದ ಆಗಿದೆ ಇದು, ನಾವೇ ಮಾಡಬೇಕು, ರಾಜ್ಯ ಸರ್ಕಾರ ನಮ್ಮದೇ ಇದೆ ಅನ್ನೋ ನಿಟ್ಟಿನಲ್ಲಿ ಕೂಡ ಸರ್ಕಾರದ ಪ್ರತಿನಿಧಿಗಳು ಕೂಡ ಇದನ್ನು ಮಾಡ್ತಿದ್ದಾರೆ ಅನ್ನೋ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ. ಹಾಗಾಗಿ ಏನು ಕೊಂಡುಸ್ಕರ್ ಬೆಂಬಲಿಗರು ಇಲ್ಲಿ ಸರ್ಕಾರದ ಮೂಲಕ ಅಥವಾ ಏನು ಒತ್ತಡ ಹೇರುವ ಕೆಲಸವನ್ನ ಮಾಡಿದ್ರು ಮತ್ತು ಅನುಮತಿಗೆ ನಿರಾಕರಣೆ ಕೂಡ ಮಾಡಿದ್ರು. ಆದರೆ ಅದಕ್ಕೆ ಶಡ್ಡನ್ನ ಹೊಡೆದಂಥ ಶಾಸಕ ಅಭಯ್ ಪಾಟೀಲ್ ಅವರು ನಾನು ಯಾವುದೇ ಕಾರಣಕ್ಕೂ ಇದನ್ನ ಬಿಡೋದಿಲ್ಲ, ಅನಾವರಣ ಮಾಡೇ ಸಿದ್ಧ ಅನ್ನೋ ನಿಟ್ಟಿನಲ್ಲಿ ಕೂಡ ಹೇಳಿಕೆಯನ್ನು ಕೊಟ್ಟಿದ್ರು. ಅದರಂತೆ ಇವತ್ತು ಕೂಡ ಅದ್ದೂರಿಯಾಗಿ ಕಾರ್ಯಕ್ರಮವನ್ನ ಮಾಡ್ತಿದ್ದಾರೆ ಮತ್ತು ಶೋಭಾಯಾತ್ರೆ ಕೂಡ ಮಾಡ್ತಿರುವಂಥದ್ದು. Srilakshmi.
Right, thank you Mailari ಡೀಟೇಲ್ಸ್ಗಾಗಿ.